ಒಂದೇ ಸಾರಿ ಜಾಗೃತಿಗೊಳಿಸೋದ್ರಿಂದ ಅಥವಾ ಕುಂಡಲಿನಿ ಶಕ್ತಿ ಏನಿರುತ್ತೆ ಅದನ್ನು ಒಂದೇ ಸಾರಿ ಎಲ್ಲ ಚಕ್ರಗಳನ್ನು ಕೂಡ ಜಾಗೃತಿಗೊಳಿಸಿಕೊಳ್ಳುವುದರ ಕಾರಣದಿಂದ ಏನೇನಾಗುತ್ತೆ ಎಂಬುದನ್ನು ವಿಡಿಯೋದಲ್ಲಿ ತಿಳಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಅನ್ನಂತಹ ಪಕ್ಷದಲ್ಲಿ ನಿಮ್ಗೆ ಗೊತ್ತಿರಬೇಕು, ಕನಿಷ್ಠ ಪಕ್ಷ 1ರಿಂದ 6 ಚಕ್ರಗಳ ಜಾಗೃತಿ ಮ್ಯಾಕ್ಸಿಮಮ್ ಆಗ್ತಕ್ಕಂಥದ್ದು. ನಂತರದಲ್ಲಿ ಆ ಸಹಸ್ರಾರ ಚಕ್ರದ ಜಾಗೃತಿ ಕೂಡ ಅಷ್ಟೇ ಒಂದು ನಿಯಮದಂತೆ ನಡೀತಕ್ಕಂಥದ್ದಾಗುತ್ತೆ. ಹೀಗಿದ್ದಾಗ ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ 1ರಿಂದ 7ವರೆಗೆ ಪೂರ್ಣ ರೀತಿ. ಆದ್ರೆ ಮ್ಯಾಕ್ಸಿಮಮ್ ನಾವು ತಗೊಳ್ಳೋದಾದ್ರೂ 1ರಿಂದ 6 ಚಕ್ರದ ಜಾಗೃತಿಯವರೆಗೆ. ಹೀಗಿದ್ದಾಗ ಒಂದೇ ಸಾರಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದ್ರಿಂದ, ಇರ್ತಕ್ಕಂಥ 7 ಚಕ್ರಗಳ ಜಾಗೃತಿ ಆಗೋದ್ರಿಂದ ಏನಾಗುತ್ತೆ? ಯಾವೊಬ್ಬ ಮನುಷ್ಯ ಒಂದು ಹೆಣ್ಮಕ್ಳಾದ್ರೆ ಒಂದು 55, 60, 70, 80 ಇಷ್ಟು ಕೆಜಿ ಇರ್ಬೋದು. ಗಂಡ್ಮಕ್ಳಾದ್ರೆ ಮ್ಯಾಕ್ಸಿಮಮ್ ಒಂದು 70, 80, 100 ಕೆಜಿ ಅಥವಾ ಅದಕ್ಕಿಂತ ದಪ್ಪ ಇರ್ತಕ್ಕಂಥವ್ರು ಇರ್ತಾರೆ. 1.5 ಕ್ವಿಂಟಲ್ ತಗೊಳ್ಳೋಣ ಬೇಕಾದ್ರೆ. ಯಾವೊಬ್ಬ ಮನುಷ್ಯನ ಶಾರೀರಿಕ ಕ್ಷಮತೆ ಎಷ್ಟಿರುತ್ತೆ ಅಷ್ಟರ ಮಟ್ಟಿಗೆ ಆ ಮನುಷ್ಯರು ಯಾರಿರ್ತಾರೆ ಅವರು ಅವರಿಗನುಗುಣವಾದಂತಹ ಶಕ್ತಿಯನ್ನ ಕಂಟ್ರೋಲ್ ಮಾಡಲು ಮತ್ತು ಅಥವಾ ತೂಕ ಮತ್ತು ಭಾರವನ್ನ ಹೊರಲು ಸಮರ್ಥರಿರ್ತಾರೆ. ಯಾವೊಬ್ಬ ಮನುಷ್ಯನ ದೇಹದ ಶಕ್ತಿ ಅಥವಾ ತೂಕ ಇಷ್ಟು ಕೆಜಿ ಅಂತಿರುತ್ತೋ ಅದಕ್ಕೂ ಮಿಗಿಲಾಗಿರ್ತಕ್ಕಂಥ 2 ಪಟ್ಟು ಕೆಜಿ ಇದ್ರೆ, ಈಗ ಒಬ್ಬ ಮನುಷ್ಯ 50 ಕೆಜಿ, ಆ ಮನುಷ್ಯ 100 ಕೆಜಿ ತೂಕವನ್ನ ಸ್ಟ್ರೆಂತ್ ಅನ್ನ ಎತ್ತತಕ್ಕಂಥದ್ದಿರ್ತದ್ದು, ತೆಗೆದುಕೊಳ್ತಕ್ಕಂಥದ್ದಿರ್ತಕ್ಕಂಥದ್ದು ಅಥವಾ ಭಾರವನ್ನ ತಡೆದುಕೊಳ್ತಕ್ಕಂಥದ್ದಿರ್ತಕ್ಕಂಥದ್ದು. ಹೀಗಿದ್ದಾಗ ಮನುಷ್ಯನಿಗೆ ಕಷ್ಟ ಸಹಜ ಮತ್ತು ಯಾವುದೇ ಒಂದು ಆಟೋಟ ಸ್ಪರ್ಧೆಗಳು ಅಂತ ಇದ್ದಂತಹ ಪಕ್ಷದಲ್ಲೂ ಕೂಡ ಫೇಲ್ಯೂರ್ ಆಗ್ತಾರೆ. ಏಕೆಂದ್ರೆ 50 ಕೆಜಿ ಇರ್ತಕ್ಕಂಥ ಮನುಷ್ಯ 100 ಕೆಜಿಯ ಭಾರವನ್ನ ಹೊರಲಾರ. ಒಂದ್ ವೇಳೆ ಹೊತ್ರೂ ಕೂಡ ಅದಕ್ಕಿಂತ ಒಂದು 150 ಕೆಜಿ ಅಂತ ಇಟ್ಕೊಳ್ಳಿ, ಆಗೋದಿಲ್ಲ. ಇಲ್ಲಿ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಅಪರಿಮಿತವಾದಂತಹದ್ದು, ಅದಕ್ಕೆ ಪರಿಮಿತಿ ಎಂಬತಕ್ಕಂಥದ್ದು ಇಲ್ಲ. ಈ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಬ್ರಹ್ಮಾಂಡೀಯ ಶಕ್ತಿ ಆಗಿದೆ. ಈ ಒಂದು ಬ್ರಹ್ಮಾಂಡೀಯ ಶಕ್ತಿ ಒಂದೊಂದು ಚಕ್ರ ಜಾಗೃತಿಯಾದಂತೆ ಹಲವು ಲೋಕಗಳ ಒಂದು ಸಂಪರ್ಕದ ಶಕ್ತಿ, ಸ್ಥಿತಿ, ಸಾಧನೆ ಕೂಡ ಮನುಷ್ಯನಿಗೆ ಲಭ್ಯ ಆಗುತ್ತೆ ಒಂದೊಂದು ಚಕ್ರದ ಜಾಗೃತಿಯಿಂದ. ಆ ಜಾಗೃತಿಗೆ ಸಂಬಂಧಪಟ್ಟಂತಹ ವಿಷಯಗಳು, ವಿಚಾರಧಾರೆಗಳು, ಕಾರ್ಯಗಳು ಹೇಗೆ ಮನುಷ್ಯನನ್ನ ಅಪ್ಪಳಿಸುತ್ತವೆ ಅಂದ್ರೆ, ಆ ಮನುಷ್ಯನಿಗೆ ಯಾವತ್ತೂ ಕೂಡ ಆಲೋಚನೆ ಮಾಡಿರಲ್ಲ ಆ ರೀತಿಯಾದಂಥ ವಿಚಾರಧಾರೆಗಳು, ಯಾವತ್ತೂ ಕೂಡ ನೋಟವನ್ನು ನೋಡಿರೋದೇ ಇಲ್ಲ, ಆಂತರಿಕ ಬಾಹಿರ್ಮುಖ.
ಅಂತಹ ದೃಶ್ಯಾವಳಿಗಳು ಆ ಮನುಷ್ಯನ ಶರೀರದಲ್ಲಿ ಹುಟ್ಟಿದಾಗಿನಿಂದ ಒಂದು 20 ಆಗಿದ್ಯೋ, 30 ವರ್ಷ ಆಗಿದ್ಯೋ, ಅಥವಾ ಅದಕ್ಕಿಂತ ಹೆಚ್ಚಿನದಾಗಿ ಅಲ್ಲಿವರೆಗೂ ಕೂಡ ಮನುಷ್ಯನಿಗೆ ಆ ರೀತಿಯಾದಂಥ ಅನುಭವಗಳೇ ಬಂದಿಲ್ಲ. ಈ ದೇಹವೂ ಕೂಡ ಗಡ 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 ಬೆವತ್ರೆ ನಡತಕ್ಕಂಥದ್ದು, ಅಥವಾ ಯಾವುದಾದ್ರೂ ಒಂದು ಬಟ್ಟಲಿಗೆ ನೀರನ್ನ ಹಾಕಿ ಅದು ಕುದಿಸಿದಂತಹ ಪಕ್ಷದಲ್ಲಿ ನೀರು ಹೇಗೆ ಕೊತ ಕೊತ ಕುದಿಯುತ್ತೋ ಆ ರೀತಿಯಾಗಿ ದೇಹ ಸ್ಥಿತಿಗಳಾಗೋದಾದ್ರೆ ಮನುಷ್ಯ ಸಹಜವಾಗಿ ಅದ್ರ ಬಗ್ಗೆ ತಿಳಿದಿರೋದಿಲ್ಲ, ಗೊತ್ತಿರೋದಿಲ್ಲ, ಅನುಭವಿಸಿರೋದಿಲ್ಲ. ಅಂತ ಸ್ಥಿತಿ ಬಂದ್ರೆ ಹೇಗೆ ತಡ್ಕೋತಾನೆ? ಭಯ ಪಡೋದು ಸಹಜ ಅಲ್ವಾ? ಆ ಭಯ ಪಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಹಲವು ರೀತಿಯಾದಂಥ ಕಾಯಿಲೆಗಳಿಗೆ ತುತ್ತಾಗ್ತಾನೆ. ಈಗ ಒಂದು ಚಕ್ರದ ಜಾಗೃತಿ ಆದ್ರೆ ಈ ಮಟ್ಟದಲ್ಲಿದ್ರೆ 2 ಚಕ್ರದ ಜಾಗೃತಿ, 3 ಚಕ್ರದ ಜಾಗೃತಿ, ಹಾಗೆ 5 6 ಚಕ್ರದ ಜಾಗೃತಿಗಳು. ಅಷ್ಟರ ಮಟ್ಟಿಗೆ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂದ್ರೆ ಆ ಮನುಷ್ಯ ಯಾವತ್ತು ಕಲ್ಪನೆ ಮಾಡಿರಲ್ಲ ಅಂತಹ ದೃಶ್ಯಗಳನ್ನ, ಅಂತಹ ಶಕ್ತಿಗಳನ್ನ ನೋಡ್ತಾನೆ. ಯಾವ ಸಕಾರಾತ್ಮಕ ಎನರ್ಜಿಗಳಿರುತ್ತೆ ಅದನ್ನ ನೋಡ್ಲಿಕ್ಕಾಗೋದಿಲ್ಲ, ಕಂಟ್ರೋಲ್ ಮಾಡ್ಲಿಕ್ಕಾಗೋದಿಲ್ಲ, ಮಾತನಾಡ್ಲಿಕ್ಕಾಗೋದಿಲ್ಲ, ಚೈತನ್ಯನೇ ಇರೋದಿಲ್ಲ. ನರಮಂಡಲಗಳೆಲ್ಲವೂ ಕೂಡ ಸಿಡೀತಾವೆ, ಒಡೀತಾವೆ, ತಡ್ಕೊಳ್ಳಿಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಮನುಷ್ಯ ಮಾನಸಿಕ ಹುಚ್ಚರಾಗ್ತಾರೆ. ಅದಕ್ಕೆ ಹೆಚ್ಚು ಓದ್ಬಾರ್ದು, ತಲೆ ಕೆಟ್ಟೋಗುತ್ತೆ ಅಂತಾರೆ ಹಿರಿಯರು. ಹೆಚ್ಚು ಓದಕ್ ಹೋಗ್ಬಾರ್ದು, ತಲೆ ಕೆಟ್ಟೋಗುತ್ತೆ ಅಂತಾರೆ. ಅಂದ್ರೆ ಯಾವ ಒಂದು ಮಿದುಳೊಳಗೆ ಎಷ್ಟು ಶಕ್ತಿಯನ್ನ, ಎಷ್ಟು ಜ್ಞಾನವನ್ನ ಸ್ವೀಕರಿಸಲು ಮತ್ತು ಅದನ್ನ ಶೇಖರಿಸಲು, ಸ್ವೀಕರಿಸೋದು ಅಂದ್ರೆ ನಾವು ಓದಿದಾಗ ತಿಳ್ಕೊಳ್ತಕ್ಕಂಥದ್ದು, ಶೇಖರಣೆ ಅಂದ್ರೆ ಅದನ್ನ ಅಲ್ಲೇ ಉಳಿಸ್ಕೊಳ್ತಕ್ಕಂಥದ್ದು. ಅಷ್ಟರ ಕ್ಷಮತೆ ಇರುತ್ತೋ ಅಷ್ಟು ಜ್ಞಾನವನ್ನು ಸಹಜವಾಗಿ ಮಿದುಳು ಸಹಿಸಿಕೊಳ್ಳುತ್ತೆ ಮತ್ತು ಸ್ವೀಕರಿಸುತ್ತೆ. ಈಗ ಅದಕ್ಕಿಂತ ವಿಪರೀತ 100% ಜ್ಞಾನ ಇರುತ್ತೆ ಭಗವಂತನ ಸೃಷ್ಟಿ ಅಂತ ಬೇರೆ ವಿಡಿಯೋದಲ್ಲಿ ಹೇಳ್ತೀರಾ, ಈಗ ನೋಡಿದ್ರೆ ಹೀಗಂತಿದ್ದೀರಾ. ಇಲ್ಲಿ ಮಿದುಳಿನ ಪ್ರಶ್ನೆ ಬರೋದಿಲ್ಲ. ಆ ಮನುಷ್ಯನ ಜ್ಞಾನಶಕ್ತಿ ಮತ್ತು ಚಕ್ರಗಳ ಜಾಗೃತಿಯ ಆಧಾರವಾಗಿ, ಸಕಾರಾತ್ಮಕತೆಯ ಹೆಚ್ಚಳಕ್ಕೆ ಅನುಸಾರವಾಗಿ ಆ ಮನುಷ್ಯ ಜ್ಞಾನವನ್ನ ಸ್ವೀಕರಿಸ್ತಕ್ಕಂಥದ್ದು ಅಥವಾ ಜ್ಞಾನವನ್ನ ತನ್ನಲ್ಲಿ ತಾನು ಪ್ರಕಟಗೊಳಿಸ್ಕೊಳ್ತಕ್ಕಂಥದ್ದು. ಉತ್ಪತ್ತಿ ಅಲ್ಲ. ಉತ್ಪತ್ತಿ ಅಂದ್ರೆ ಏನು? ಹೊಸದಾಗಿ ಉತ್ಪತ್ತಿ. ಆದ್ರೆ ಪ್ರಕಟ ಅಂದ್ರೆ ಏನು? ಯಾವುದಿತ್ತು ಅದನ್ನು ಪ್ರಕಟಗೊಳಿಸ್ಕೊಳ್ತಕ್ಕಂಥದ್ದು. ಆ ಶಕ್ತಿ ಸಾಮರ್ಥ್ಯ ಸಾಧ್ಯ ಇದೆ ಯಾವಾಗ? ಚಕ್ರದ ಜಾಗೃತಿ, ಸಕಾರಾತ್ಮಕತೆ. ಅದಕ್ಕೋಸ್ಕರ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರ, ದೈಹಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಯೋಗವನ್ನು ಅವಶ್ಯವಾಗಿ ಮಾಡ್ಬೇಕಾಗುತ್ತೆ. ಏಕೆಂದ್ರೆ ಈ ಒಂದು ದೇಹದ ಬ್ಯಾಲೆನ್ಸ್ ಅನ್ನ ಇಡ್ಲಿಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಸೊಂಟ ಮುರಿದೋಗಿರುತ್ತೆ, ಕೂರ್ಲಿಕ್ಕಾಗೋದಿಲ್ಲ, ಕುತ್ತಿಗೆ ಮುರಿದೋಗಿರುತ್ತೆ, ಕುತ್ತಿಗೆ ನೇರವಾಗಿ ಇಡ್ಲಿಕ್ಕಾಗೋದಿಲ್ಲ, ಬ್ರೈನಿನ ನರ್ವಸ್ ಸಿಸ್ಟಮ್ ಎಲ್ಲ ಹಾಳಾಗಿರ್ತಾವೆ. ಆ ಮನುಷ್ಯ ಯೋಜಿತ ರೀತಿಯಾಗಿ ಮೊದಲಿನಂತೆ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾತುಗಳನ್ನು ಕೂಡ ವ್ಯವಹಾರ ಕೂಡ ಇದ್ಯಾವುದು ಸರಿಯಾಗಿ ಆಗೋದಿಲ್ಲ. ಕಾರಣ ಆ ನರಮಂಡಲಗಳಲ್ಲಿ ವ್ಯತ್ಯಾಸ. ಈಗ ನರಮಂಡಲಗಳು ಯಾವಾಗ ಶೀತಕ್ಕೆ ಊದಿದಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಕಣ್ಣೇ ಬಿಡ್ಲಿಕ್ಕಾಗೋದಿಲ್ಲ, ತಲೆನೋವು, ಭಾರ ಇತ್ಯಾದಿ ಸಮಸ್ಯೆಗಳು ಮನುಷ್ಯನಿಗೆ ಜರುಗ್ತಾವೆ. ಹಾಗಿದ್ದಾಗ ವಿಷಯಗಳ ಸಂಗ್ರಹವೂ ಕೂಡ ಹಾಗೆ. ಯಾವುದು ಸ್ಪೇಸ್ ಇರುತ್ತೆ ಆ ಸ್ಪೇಸಿಗೆ ಅನುಗುಣವಾಗಿ ನೀವು ಲ್ಯಾಪ್ಟಾಪ್ ಅಲ್ಲಿ ಏನಾದ್ರೂ ಚಿಪ್ ಇದ್ರೆ ಅದಕ್ಕೆ ಶೇಖರಣೆ ಮಾಡ್ತೀರಾ, ಫೋನಲ್ಲಿ ಸ್ಟೋರೇಜ್ ಇದ್ರೆ ಅದಕ್ಕೆ ಶೇಖರಣೆ ಮಾಡ್ತೀರಾ. ಹಾಗೆ ಮಿದುಳಿಗೂ ಕೂಡ ಅದರದೇ ಆದಂತ ಆ ವ್ಯಕ್ತಿಯ ಜೀವಾತ್ಮ ಆತ್ಮಶಕ್ತಿಯ ಆವರಣ ಬಲ ಅನುಸಾರವಾಗಿ ಆ ಒಂದು ಸ್ಟೋರೇಜ್ನ ಕೆಪಾಸಿಟಿಯನ್ನು ನೋಡ್ಬೇಕಾಗುತ್ತೆ. ಯಾವ ಒಂದು ಸ್ಟೋರೇಜ್ಗೆ ಅಲ್ಲಿ ಅವಕಾಶ ಇಲ್ಲ, ಆ ಮನುಷ್ಯನ ಕೆಪಾಸಿಟಿ ಇಷ್ಟೇ ಇಷ್ಟು ನಿಯಮಬದ್ಧವಾಗಿದೆ ಅಥವಾ ನಿರ್ದಿಷ್ಟವಾಗಿದೆ ಅಂತ ಮನುಷ್ಯ ಮ್ಯಾಕ್ಸಿಮಮ್ ಹೆಚ್ಚು ಸ್ವೀಕಾರ ಮಾಡಕ್ ಹೋದಾಗ ಏನಾಗತ್ತೆ, ಆ ಮನುಷ್ಯ ಹುಚ್ಚನಾಗ್ತಾನೆ, ಮಾನಸಿಕ ಅಸ್ವಸ್ಥನಾಗ್ತಾನೆ. ಯಾವುದು ಸರಿ ಯಾವುದು ಅಗಾಧವಾದಂಥ ಜ್ಞಾನ ಇರುತ್ತೆ, ಎಲ್ಲವೂ ಕೂಡ ಕಲಬೆರಕೆ. ಈಗ ಎಷ್ಟು ರೀತಿಯಾದಂಥ ಧಾನ್ಯಗಳಿರ್ತಾವೆ, ಎಷ್ಟು ರೀತಿಯಾದಂಥ ಒಂದೊಂದೇ ಒಂದೊಂದೇ ಅಕ್ಷರಗಳನ್ನ ಕಟ್ ಮಾಡಿರ್ತಕ್ಕಂಥ ಒಂದು ರಾಶಿಯನ್ನು ಇಟ್ಕೊಳ್ಳಿ, ಅದೆಲ್ಲವನ್ನೂ ಕೂಡ ನೀವು ಮಿಕ್ಸ್ ಮಾಡಿದ್ರೆ ಅದರಿಂದ ಯಾವುದೋ ಒಂದು ಸೆಂಟೆನ್ಸ್ ಅನ್ನು ಮಾಡ್ಬೇಕಂದ್ರೆ ಕಷ್ಟ ಎಷ್ಟಿದೆ, ಅದನ್ನ ಹುಡುಕಿ ಮಾಡ್ಬೇಕಂದ್ರೆ, ಆ ಅಕ್ಷರಗಳನ್ನೇ ತೆಗೆದು ಜೋಡಣೆಯನ್ನ ಮಾಡ್ಬೇಕಂದ್ರೆ ಕಷ್ಟ ಎಷ್ಟಿದೆ. ಧಾನ್ಯಗಳೆಲ್ಲವನ್ನೂ ಕೂಡ ಆ ರೀತಿಯಾಗಿ ಮಿಕ್ಸ್ ಮಾಡಿದ್ರೆ ಅವುಗಳನ್ನೇ ಪ್ರತ್ಯೇಕಗೊಳಿಸೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ. ಈಗೆಲ್ಲ ಬಿಡಿ ಮಿಷಿನರೀಸ್ ಇದ್ದಾವೆ, ಜಾಲರಿ ಇದ್ದಾವೆ, ಆಗೆಲ್ಲ ಆಗಲ್ಲ. ನಾವು ಕೈಯಿಂದ ನಮ್ಮ ಒಂದು ಶಾರೀರಿಕ ಶ್ರಮವನ್ನು ಬಳಸಿ ನಾವು ಬೇರ್ಪಡಿಸ್ತೀವಿ ಅಂದ್ರೆ ಸಮಯ ಎಷ್ಟಾಗುತ್ತೆ ಗಮನ. ಹಾಗೆ ಯಾವೊಂದು ಮಿದುಳಿನಲ್ಲಿ ಎಷ್ಟು ಶೇಖರಣೆ ಸಾಮರ್ಥ್ಯ ಇರುತ್ತೋ, ಎಷ್ಟು ತಡೆದುಕೊಳ್ಳುವ ಸಾಮರ್ಥ್ಯ ಇರುತ್ತೋ ಅಷ್ಟು ಮಾತ್ರ ಮನುಷ್ಯ ತಡೆದುಕೊಳ್ಳಲು ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಯಾವ ರೀತಿಯಾದಂತಹ ಕುಂಡಲಿನಿ ಶಕ್ತಿ ಜಾಗೃತಿಯಿಂದ ವಿಷಯಧಾರೆಗಳು ಎಂತಕ್ಕಂಥದ್ದು ಮನುಷ್ಯನಿಗೆ ಲಭ್ಯ ಆಗುತ್ತೆ ಅಂದ್ರೆ ಅದನ್ನ ಸಹಜವಾಗಿ ಸ್ವೀಕರಿಸ್ಲಿಕ್ಕಾಗೋದಿಲ್ಲ. ಸಹಜವಾಗಿ ಗೊತ್ತಾದ್ರೆ ಅದು ಹೀಗೆಲ್ಲ ಹೀಗೆ ಆಚರಣೆ ಮಾಡ್ಕೋಬೇಕು ಎಂಬತಕ್ಕಂಥ ಹೇಳ್ತಕ್ಕಂಥ ಗುರು ಇರೋದಿಲ್ಲ. ಅದರಿಂದಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆದಂತಹ ಸಂದರ್ಭದಲ್ಲಿ ಏಕ್ದಮ್ ಎಲ್ಲಾ ಚಕ್ರಗಳು ಜಾಗೃತಿ ಆದ್ರೆ ಮನುಷ್ಯ ಅಸ್ವಸ್ಥನಾಗ್ತಾನೆ, ಶಾರೀರಿಕವಾಗಿ ಹಾನಿಗೊಳಗಾಗ್ತಾನೆ, ಆ ಮನುಷ್ಯ ನಿರ್ಬಲನಾಗಿ ಬಿದ್ದೋಗ್ತಾನೆ, ಎದ್ದು ಎದ್ದು ನಡಿಲಿಕ್ಕಾಗೋದಿಲ್ಲ, ತಲೆ ತಿರುಗಿ ಬೀಳ್ತಕ್ಕಂಥದ್ದಾಗುತ್ತೆ, ಮೊದಲಿನ ರೀತಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ, ಜೊತೆಗೆ ಮನೆಯವರ ಜೊತೆ ಕುಟುಂಬ ವರ್ಗದವ್ರ ಜೊತೆ ಸಾಮಾನ್ಯ ರೀತಿಯಾಗಿ ಕೂಡ ಇರ್ಲಿಕ್ಕಾಗೋದಿಲ್ಲ. ಹಾಗೆ ಅವನ ಪೂರ್ಣ ಜೀವನದ ಎಲ್ಲ ವಿಧಾನಗಳು ಕೂಡ ನಷ್ಟ, ಅವನ ಜೀವನದ ಎಲ್ಲ ವಿಧಾನಗಳು ಕೂಡ ನಷ್ಟ. ಈ ರೀತಿ ಇದ್ದಾಗ ಆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ಕಷ್ಟ ಇರುತ್ತೆ. ಆ ಕಷ್ಟದಲ್ಲೂ ಕೂಡ ಆ ಶಕ್ತಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ದೇಹ ಸ್ಥಿತಿ, ಮನಸ್ಥಿತಿ, ಜೀವನದ ಸ್ಥಿತಿ ಪ್ರತಿಯೊಂದು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಆ ಚೇಂಜ್ ಆಗ್ತಕ್ಕಂಥ ಸಂದರ್ಭ ಏನಿದೆ ವಿಶೇಷವಾಗಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕುಂಡಲಿನಿ ಶಕ್ತಿ ಅಂದ್ರೆ ಒಂದು ಬ್ರಹ್ಮಾಂಡೀಯ ಶಕ್ತಿ, ಊರ್ಜೆ. ಯಾರು ವಿಶೇಷವಾದಂತ ಯಾವ್ದಾದ್ರು ಒಂದು ಪುಸ್ತಕವನ್ನ ಓದಿದ್ರೇನೆ ಅದರಲ್ಲಿರ್ತಕ್ಕಂಥ ವಿಷಯಗಳು, ಸಂಗತಿಗಳೆಲ್ಲವೂ ಕೂಡ ಮನುಷ್ಯನಿಗೆ ಹೊಸದಂದ್ರೆ ಆ ವಿಷಯವನ್ನ ಜೀರ್ಣಿಸಿಕೊಳ್ಳಲು, ಆ ವಿಷಯವನ್ನ ಅರ್ಥ ಮಾಡಿಕೊಂಡು ನಡೆದುಕೊಳ್ಳಲು ಎಷ್ಟೆಷ್ಟು ದಿನಗಳು ಬೇಕಾಗುತ್ತೆ. ಅದೇ ವಿಚಾರಗಳಲ್ಲಿ ಸ್ವಪ್ನಗಳು ಬೀಳೋದು, ಅದೇ ವಿಚಾರಗಳು ಪುನಃ ಪುನಃ ಮನುಷ್ಯನಿಗೆ ಗೊತ್ತಾಗೋದು, ಅಥವಾ ಅದೇ ವಿಚಾರಗಳು ನೆನಪಿಗೆ ಬರೋದು. ಇದರಿಂದ ಏನಾಗುತ್ತೆ, ಆ ಮನುಷ್ಯ ಆರೋಗ್ಯಪೂರ್ಣವಾಗಿ ಇರ್ಲಿಕ್ಕೆ ಆಗೋದೇ ಇಲ್ಲ. ಇದರಲ್ಲಿ ನಿಗೂಢ ರಹಸ್ಯಗಳು ಅಥವಾ ಭೂತ ಪ್ರೇತ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅಗೋಚರ ಕತೆಗಳು, ಇಂಥ ಎಲ್ಲ ವಿಷಯಗಳನ್ನ ಏನಾದ್ರೂ ಅವ್ರು ಓದಿದ್ರೆ ಯಾರಿಗೆ ವಿಷಯಗಳು ಮೊದಲು ಗೊತ್ತಿರಲ್ಲ, ಗೊತ್ತಾಯ್ತು, ನಂತರದಲ್ಲಿ ಅಂತ ವಿಚಾರಗಳೇ ಸ್ವಪ್ನಕ್ಕೆ ಬರ್ತಕ್ಕಂಥದ್ದು, ನೆನಪಿಗೆ ಬರ್ತಕ್ಕಂಥದ್ದು. ಆ ಕಾರಣದಿಂದ ಏನಾಗುತ್ತೆ, ಮನುಷ್ಯ ಸಹಜವಾಗಿ ನಡೀತಕ್ಕಂಥವನು ಕೂಡ ನಡಿಲಿಕ್ಕಾಗೋದಿಲ್ಲ, ನುಡಿಲಿಕ್ಕಾಗೋದಿಲ್ಲ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಏಕೆಂದ್ರೆ ವಿಷಯಧಾರೆಗಳು ಹಾಗೆ ಅಪ್ಪಳಿಸ್ತಾವ ಮನುಷ್ಯನಿಗೆ. ಒಂದು ಪುಸ್ತಕವೇ ಇಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತೆ ಅಂದ್ರೆ, ಈ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದು ಅಗಾಧವಾದಂಥ ಬ್ರಹ್ಮಾಂಡಿಯ ಊರ್ಜೆ ಶಕ್ತಿ. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಮನುಷ್ಯನಿಗೆ ಆಗೋದಿಲ್ಲ. ಒಂದು ಗುರುವಿನ ಬಲ ಅವಶ್ಯವಾಗಿ ಬೇಕು. ಗುರು ಫಿಸಿಕಲಿ ಗುರು ಯಾರಿರ್ತಾರೆ ಅವರು ಆ ಕುಂಡಲಿನಿ ಶಕ್ತಿ ಬಗ್ಗೆ ತಿಳಿದಿದ್ರೆ, ಅದ್ರ ಕಂಟ್ರೋಲ್ ಮಾಡೋದ್ರ ಬಗ್ಗೆ ಗೊತ್ತಿದ್ರೆ, ಅವ್ರಿಗೆ ಆ ಒಂದು ಸ್ವಸಾಮರ್ಥ್ಯ ಇದ್ರೆ, ಅವರು ಆಧ್ಯಾತ್ಮಿಕ ಅಷ್ಟರ ಮಟ್ಟಿಗೆ ಪ್ರಗತಿ ಹೊಂದಿದ್ರೆ, ಅವರ ಆತ್ಮದ ಊರ್ಜೆ ಅಷ್ಟರ ಮಟ್ಟಿಗೆ ಹೈಟೆಕ್ ಇದ್ರೆ, ಆಗ ಮಾತ್ರ ಆ ಶಿಷ್ಯನಿಗಾದಂಥ ಬಾಧೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ನಿವಾರಣೆ ಮಾಡ್ಲಿಕ್ಕೆ ತಕ್ಷಣದಲ್ಲಿ ಆಗೋದಿಲ್ಲ, ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ನಂತರದಲ್ಲಿ ನಿವಾರಣೆ ಮಾಡ್ತಕ್ಕಂಥ ವಿಧಾನಕ್ಕೂ ಕೂಡ ಅವ್ರು ಮಾಡ್ಕೊಡ್ತಾರೆ. ಆ ರೀತಿಯಾಗಿ ಒಂದು ಗುರುವಿನ ಶಕ್ತಿ ಇದ್ರೆ ಉಳ್ಕೋತಾರೆ, ಇಲ್ಲದಿದ್ರೆ ಮನುಷ್ಯ ಹಾನಿಗೆ ಒಳಗಾಗ್ತಾನೆ. ಎಂಥ ಮೇಧಾವಿ ಇದ್ದವನು ಇನ್ನೊಂದು ರೀತಿಯಾಗಿ ಹಾನಿಗೆ ಒಳಗಾಗ್ತಾನೆ. ವಿಷಯಗಳೇ ಗೊತ್ತಾಗೋದಿಲ್ಲ, ಏನ್ ನಡೀತಾ ಇದೆ ಆ ಮನುಷ್ಯನ್ ನುಡಿತಾ ಇದೆ ಗೊತ್ತಾಗೋದಿಲ್ಲ. ಅವನನ್ನ ಪಾಲನೆ ಪೋಷಣೆಗೆ ಒಬ್ರು ಜನ ಬೇಕಾಗುತ್ತೆ. ಅದಕ್ಕೋಸ್ಕರ ಕುಂಡಲಿನಿ ಶಕ್ತಿ ಹೆವಿ ಡೇಂಜರ್ ಎಂತಕ್ಕಂಥದ್ದನ್ನ ಏನ್ ಹೇಳ್ತಾರೆ, ಅದು ಡೇಂಜರ್ ಏನಲ್ಲ, ಅದು ಸಕಾರಾತ್ಮಕ ಪೂರ್ಣ ರೀತಿಯಾಗಿ. ಆದ್ರೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಮನುಷ್ಯನಿಗೆ. ಅದರಲ್ಲಿ ಉತ್ಪನ್ನವಾಗ್ತಕ್ಕ ನೀವು ಸಕಾರಾತ್ಮಕ ನೋಡಕ್ ಬಯಸ್ತೀರ, ಸಕಾರಾತ್ಮಕವೂ ಕೂಡ ಅಗಾಧ ಪ್ರಮಾಣದಲ್ಲಿರ್ತ, ನಕಾರಾತ್ಮಕವು ವಿಚಿತ್ರವಾಗಿ ಚಿತ್ರ ವಿಚಿತ್ರವಾಗಿತ್ತು, ಅದನ್ನು ಸಹಿಸ್ಲಿಕ್ಕಾಗೋದಿಲ್ಲ, ಅದನ್ನು ನೋಡ್ಲಿಕ್ಕಾಗೋದಿಲ್ಲ. ನಿಮಗ್ ಜಾಗೃತಿ ಆಗಿದ್ದನ್ನು ಸಂಪರ್ಕಕ್ಕೆ ಬಂದೇ ಬರ್ತದೆ, ನೀವು ಬಯಸಿದ್ರು ಬಯಸ್ತಿದ್ರು. ಈಗ ಬೆಳಕು ಅಂತಿದ್ಮೇಲೆ ಚಿಟ್ಟೆಗಳು ಆಕರ್ಷಿತವಾಗೋದು ಸಹಜ ಅಲ್ವೇ? ಅದೇ ರೀತಿಯಾಗಿ ನೀವು ಜಾಗೃತಿ ಆಗಿದ್ದಂಥ ಪಕ್ಷದಲ್ಲಿ ನೀವು ಭೂಮಂಡಲದಕ್ಕೆ ಸಂಬಂಧಪಟ್ಟಂತೆ ಉಳಿದಿರೋದಿಲ್ಲ, ಸೂಕ್ಷ್ಮ ಮಂಡಲಕ್ಕೆ ಸಂಬಂಧಪಟ್ಟಂತೆ ಆಗ್ಬಿಟ್ಟಿರ್ತೀರಿ. ಆಗೇನಾಗುತ್ತೆ, ಅಲ್ಲಿನ ಕಾರ್ಯಾವಳಿಗಳು ಸಹಜವಾಗಿ ನಡೀತಕ್ಕಂಥ ಕಾರ್ಯ ನಡೆದೇ ನಡೀತೆ. ಆಗೇನಾಗುತ್ತೆ, ಅಗೋಚರ ವಿಚಾರಗಳು, ಅಗೋಚರ ಕಾರ್ಯಗಳು, ರೂಪಗಳು, ದೃಶ್ಯಗಳು, ಧ್ವನಿಗಳು, ವಿಚಿತ್ರ ಧ್ವನಿಗಳು, ಭೂಮಂಡಲದ ಅಂತರ್ಗರ್ಭದಲ್ಲಿ ಅಡಗಿರ್ತಕ್ಕಂಥ ಧ್ವನಿಗಳು, ಹೊರಗಡೆ ಅಡಗಿರ್ತಕ್ಕಂಥ ಧ್ವನಿಗಳು, ಪರಿವರ್ತನೆ ಆಗುವಾಗ ನಡೀತಕ್ಕಂಥದ್ದು, ಆತ್ಮಗಳು ಕಿರುಚುವಿಕೆ, ಅನ್ಯನ್ಯ ಲೋಕದ ಎಲ್ಲ ಕೇಳೋದಕ್ಕೆ ತಲೆ ಕೆಟ್ಟು. ನಿಮ್ಗೆ ಬೇಕು ಅಂತಂದ್ರೆ ಒಂದು 4 ಸ್ಪೀಕರ್ ಇಟ್ಕೊಂಡು 4 ಸ್ಪೀಕರಿಗೂ ತರಂತರ ಹಾಡಾಕೊಳ್ಳಿ, ಅಂದ್ರೆ ಬೇರೆ ಬೇರೆ ರೀತಿಯ ಹಾಡಾಕೊಳ್ಳಿ, ಬೇರೆ ಬೇರೆ ರೀತಿಯ ಕತೆ ಹಾಕೊಳ್ಳಿ, ಸಖತ್ತು ಒಂದು ಹೆಚ್ಚಿನ ಸೌಂಡ್ ಕೊಟ್ಕೊಳ್ಳಿ. ನೀವು ನೋಡಿರಂತೆ ಅರ್ಧ ಗಂಟೆ ಕೂಡ ನೀವು ಅಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ. ಮನೇಲಿ ಯಾರಾದ್ರೂ ಆಗಿರ್ಲಿ, ಅವ್ರು ನಿಮ್ಮ ತಂದೆ ತಾಯಿನೇ ಆಗಿರ್ಲಿ, ಬೇಕಾದ್ರೆ ಮಕ್ಕಳಾಗಿರ್ಲಿ, ಹೆಂಡ್ತಿನೇ ಆಗಿರ್ಲಿ, ಗಂಡನೇ ಆಗಿರ್ಲಿ, ಅವ್ರ ಜೊತೆ ಅವಶ್ಯವಾಗಿ ಜಗಳಾಡ್ತೀರಿ. ಇದೇನು ಕೇಳಕ್ಕಾಗ್ತಾ ಇದೆಯಾ, ಕೂರಕ್ಕಾಗ್ತಾ ಇದೆಯಾ, ನಿಲ್ಲಕ್ಕಾಗ್ತಾ ಇದೆಯಾ ಅಂತೀರಿ. ಅಂಥದ್ರಲ್ಲಿ ಬ್ರಹ್ಮಾಂಡದ ಸ್ವರಗಳು, ಆ ವಿಚಾರಗಳು, ಕರಿತಕ್ಕಂಥದ್ದು, ಕೂಗ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ಅರ್ಚ್ತಕ್ಕಂಥದ್ದು, ಹೊಡೆದಾಡ್ತಕ್ಕಂಥದ್ದು, ನರಳ್ತಕ್ಕಂಥದ್ದು, ನೋವು, ಸಂಕಟ, ಆ ಭೂಮಂಡಲದಲ್ಲೆಲ್ಲ ಬೇರ್ಪಡುವಾಗ ಬರ್ತಕ್ಕಂಥ ಧ್ವನಿಗಳು, ಅದರಲ್ಲಿ ಆಗ್ತಕ್ಕಂಥ ಪ್ರಕ್ರಿಯೆಯಿಂದ ಉಂಟಾಗ್ತಕ್ಕಂಥ ಸ್ವರಗಳು, ಆ ಸಕಾರಾತ್ಮಕ ಶಕ್ತಿ, ನಕಾರಾತ್ಮಕ ಶಕ್ತಿ, ಅವುಗಳ ಕಾರ್ಯಾಚರಣೆ, ಈ ಎಲ್ಲವೂ ಕೂಡ ಅಪ್ಪಳಿಸ್ಬಿಡ್ತಾವ ಮನುಷ್ಯನಿಗೆ. ಆಗ ಅವನು ಸಹಿಸ್ಕೊಳ್ಳಿಕ್ಕೆ ಹೋಗಿ ಸತ್ತೇ ಹೋಗ್ತಾರೆ. ಹಾಗಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಸುರಕ್ಷತೆಯೊಂದಿಗೆ ಚಕ್ರದ ಜಾಗೃತಿ ಮಾಡ್ಕೋಬೇಕು. ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಸ್ಗಳಿದೆ, ಒಂದು ವರ್ಷಕ್ಕೆ ಮುಂಚೆ ಮಾಡಿರ್ತಕ್ಕಂಥ ವಿಡಿಯೋಸ್ ಇದೆ. ಆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಎಲ್ಲವನ್ನು ಕೂಡ ಅವಶ್ಯವಾಗಿ ನೋಡಿ. ಏಕೆಂದ್ರೆ ಮನುಷ್ಯನಾಗಿ ಕೇವಲ ಭೌತಿಕ ಜೀವನವನ್ನು ಮಾಡ್ತಾ ಇದ್ರೆ ಸಾಲದು. ಭೌತಿಕ ಜೀವನವನ್ನು ಮಾಡೋದ್ರಲ್ಲಿ ಯಾವ ಅರ್ಥ ಕೂಡ ಇಲ್ಲ. ಇದು ಕೇವಲ ಈ ದೇಹ ಎಂಬತಕ್ಕಂಥದ್ದು ಕಳೆದು ಹೋಗುತ್ತೆ, ಅದಿರೋದಿಲ್ಲ ಶಾಶ್ವತವಾಗಿ. ಆದ್ರೆ ಯಾವುದನ್ನ ಶಾಶ್ವತವಾಗಿ ಪಡ್ಕೊಳ್ಳಿಕ್ಕೆ ಬಂದಿದ್ದಾನೆ ಮನುಷ್ಯ, ಅದನ್ನು ಪಡ್ಕೊಳ್ಳದೆ ಇದ್ದಂತಹ ಪಕ್ಷದಲ್ಲಿ ನಿರರ್ಥಕ. ಹಾಗಾಗಿ ಅವಶ್ಯವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಧ್ಯಾನವನ್ನು ಮಾಡಿ, ಹಂತ ಹಂತವಾಗಿ ಮಾತ್ರ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ, ಕುಂಡಲಿನಿ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿ. ಹಂತ ಹಂತದಲ್ಲೂ ಕೂಡ ಪರೀಕ್ಷೆ ಇದೆ, ಹೊಸ ಹೊಸ ವಿಚಾರಗಳಿದೆ, ಹೊಸ ಹೊಸ ಕಾರ್ಯಗಳಿದೆ. ಅದೆಲ್ಲವನ್ನು ಸಹಿಸ್ಕೊಂಡು ಹೋಗುವಷ್ಟೊತ್ತಿಗೆ ತುಂಬಾ ಕಷ್ಟ. ಈಗ ಅದು ಒಂದು ಈ ಕಲ್ಲಿದ್ದಲು ಒಂದು ವಜ್ರವಾಗಿ ಪರಿವರ್ತನೆ ಆಗ್ಬೇಕಂತಂದ್ರೆ ಅದು ಎಷ್ಟು ಶಾಖವನ್ನ ತಡೆದುಕೊಳ್ಬೇಕು, ಸಹಿಸ್ಬೇಕು, ಸ್ವಲ್ಪ ಆಲೋಚನೆ ಮಾಡಿ. ಹಾಗೆ ಒಬ್ಬ ಮನುಷ್ಯ ಒಂದು ಉತ್ಕೃಷ್ಟ ಸ್ಥಿತಿಗೆ ಹೋಗ್ತಾನೆ ಅಂದ್ರೆ ಅವನಿಗೆ ಹಲವಾರು ರೀತಿಯಾದಂಥ ಪರೀಕ್ಷೆಗಳು ಎದುರಾಗ್ತವೆ. ಅದರಲ್ಲೆಲ್ಲ ಪಾಸಾಗಿ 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 ಮುಂದೆ ಸಾಗ್ಬೇಕಾಗುತ್ತೆ. ಅದು ಹಂತ ಹಂತವಾಗಿ ಆದ್ರೇನೆ ಒಳ್ಳೇದು. ಒಂದೇ ಸಾರಿ ಆದ್ರೆ ಮನುಷ್ಯನಿಗೆ ಅಷ್ಟೊಂದು ಸಹಜ ಶಕ್ತಿ ಇಲ್ಲ. ಈ ಶರೀರ ಅಷ್ಟರ ಮಟ್ಟಿಗೆ ಪವರ್ಫುಲ್ ಅಲ್ಲ. ಬೆಂಕಿ ಆದ್ರೂ ಸುಟ್ಟೋಗುತ್ತೆ, ಗಾಳಿ ಆದ್ರೂ ತೂರ್ಕೊಂಡು ಹೋಗುತ್ತೆ, ಜೋರ್ ಗಾಳಿ ಆದ್ರೆ. ಮಳೆ ಬಂದ್ರೂ ತಡ್ಕೊಳ್ಲಿಕ್ಕಾಗಲ್ಲ, ಉಸಿರು ಕಟ್ಟುತ್ತೆ. ಈ ಶರೀರಕ್ಕೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ. ಹಾಗಾಗಿ ಚಕ್ರದ ಜಾಗೃತಿಯನ್ನ ನೀವು ಮಾಡ್ಕೊಂಡ್ರೆ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೋಬೇಕು. ಸೇಫ್ಟಿ ಮೆಷರ್ಸ್ ಏನಿರುತ್ತೆ ಅದನ್ನ ಅವಶ್ಯವಾಗಿ ಗಮನಿಸ್ಬೇಕು. ಮತ್ತು ಧ್ಯಾನವನ್ನ ಬಿಡಬಾರ್ದು. ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಈ ದೇಹದ ತೇರ್ಗಡೆಯ ನಂತರ, ಬೇರ್ಪಡುವ ನಂತರ ಯಾವುದೇ ಬಾಧೆ ಆಗ್ಬಾರ್ದು, ಸಂಕಟ ಆಗ್ಬಾರ್ದು, ಮತ್ತೆ ಆ ಮನುಷ್ಯನಿಗೆ ವಿಶೇಷವಾಗಿ ಭಯ ಆಗ್ಬಾರ್ದು. ಈ ರೀತಿಯಾಗಿ ತನ್ನನ್ನ ತಾನು ರಚನೆ ಮಾಡ್ಕೊಳ್ತಾ ಹೋಗ್ಬೇಕು. ಒಂದೇ ಸಾರಿ ದಿಢೀರ್ ಆಗ್ತಕ್ಕಂಥ ಪರಿವರ್ತನೆ, ಶಕ್ತಿಪಾತ್ ಮೂಲಕ ಮಾಡ್ತಕ್ಕಂಥ ಕಾರ್ಯ ಆ ಮನುಷ್ಯನನ್ನ ಹಾಳು ಮಾಡ್ತಾ.
ಅದೊಂಥ ಎಕ್ಸ್ಪರ್ಟ್ ಇರಬೇಕು, ಅವರು ಸಿಗೋದು ತುಂಬಾ ರೇರ್, ತುಂಬಾ ಕಷ್ಟ. ಅಂಥವ್ರು ಮಾತ್ರ ಶಕ್ತಿಪಾತ ಮಾಡಿ ಆ ಮನುಷ್ಯನ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿಸೋದು. ಆ ರೀತಿಯಾಗೂ ಕೂಡ ಪಡ್ಕೋಬಾರ್ದು. ಏಕೆಂದ್ರೆ ಏನೂ ಗೊತ್ತಿಲ್ಲದೆ ಇರ್ತಕ್ಕಂತಹ ಆ ಮನುಷ್ಯನಿಗೆ ಎಲ್ಲವೂ ಗೊತ್ತಾದ್ರೆ ಇದ್ಯಾವ್ದಕ್ಕೆ ಇದ್ಯಾವ್ದಕ್ಕೂ ಅನ್ನೋದೇ ಹೇಳಲಿಕ್ಕೆ ಬರೋದಿಲ್ಲ, ಅಂತ ಸ್ಥಿತಿಗೆ ಹೋಗ್ಬಿಡುತ್ತೆ ಪರಿಸ್ಥಿತಿ, ಮೈಂಡ್ ಸ್ಟೇಟಸ್. ಹಾಗಾಗಿ ಹಂತ ಹಂತವಾಗಿ ಜಾಗೃತಿ ಮಾಡ್ಕೊಳ್ಳಿ, ಇದನ್ನು ಕೂಡ ಬಿಡಬೇಡಿ ಕಷ್ಟ ಅಂತ. ಕಷ್ಟ ಏನಲ್ಲ, ಆತ್ಮ ಸಂಪೂರ್ಣ ಬ್ರಹ್ಮತತ್ವವನ್ನು ಹೊಂದಿರತಕ್ಕಂಥದ್ದು. ಅದು ಎಲ್ಲಿವರೆಗೆ ಜಾಗೃತಿ ಆಗಲ್ಲ ಅಲ್ಲಿವರೆಗೆ ಕಷ್ಟ. ಯಾವಾಗ ಜಾಗೃತಿ ಆಗೋಗುತ್ತೆ ಅಂತ ಸಂದರ್ಭದಲ್ಲಿ ಇದು ಸೇಫ್ಟಿ ಮೆಷರ್ಸ್ ಏನು, ಇದನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಇದರಿಂದ ನನಗೆ ಉತ್ಕೃಷ್ಟತೆ ಏನು ಲಭ್ಯ ಆಗುತ್ತೆ, ಇದರ ಸಕಾರಾತ್ಮಕತೆ ಏನಾಗುತ್ತೆ, ಈ ನೋವು ಸಂಕಟ ಬಾಧೆಗಳನ್ನು ಯಾವ ರೀತಿ ದೂರೀಕರಿಸ್ಬೋದು, ಇದೆಲ್ಲ ಕೂಡ ತಿಳಿತಾ ಹೋಗುತ್ತೆ. ಎಲ್ಲಿವರೆಗೆ ಪ್ರಯತ್ನಶೀಲರಾಗಲ್ಲ, ಪ್ರಯತ್ನವನ್ನೇ ಕೂಡ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಯಾವ ಏಳಿಗೆ ಕೂಡ ಇಲ್ಲ, ದೇಹಕ್ಕೂ ಇಲ್ಲ, ಆತ್ಮಕ್ಕೂ ಕೂಡ ಇಲ್ಲ. ಅದರಿಂದಾಗಿ ಹೆದರ್ಕೊಳ್ಳೋದು ಬೇಡ. ಸಮಸ್ಯೆಗಳು ಸಹಜವಾಗಿ ಅಂತ ಸಮಯದಲ್ಲಿ ಬಂದೇ ಬರ್ತಾವೆ, ಕರ್ಮಫಲಗಳು ಎದುರಾಗ್ತವೆ. ಅದನ್ನು ಕೂಡ ದೂರೀಕರಿಸುತ್ತಾ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ, ಜಪತಪಗಳನ್ನ ಮಾಡ್ತಾ, ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡಿ ಹಂತ ಹಂತವಾಗಿ ಚಕ್ರಗಳ ಜಾಗೃತಿಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ಉಳಿಸ್ಕೊಂಡು ರಕ್ಷಿಸಿಕೊಂಡು ತಂತ್ರ ಮಂತ್ರ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಇದನ್ನ ಲೀಸು, ರೆಂಟು ಇಂಥ ಜಾಗಗಳಲ್ಲಿ ಹಾಕಕ್ ಬರುತ್ತೆ, ಬಯಲು ಪ್ರದೇಶದಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಫೋನ್ ನಂಬರ್ 6364205078. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇತ್ಯಾದಿ ವಿಷಯಗಳು ಅನ್ಯ ವಿಡಿಯೋದಲ್ಲಿ ಎಂಡಿಂಗ್ ಅಲ್ಲಿ ಹೇಳಿದ್ದೀನಿ, ನೋಡಿ. ಯಾರಿಗೆ ಸಮಸ್ಯೆ ಇದೆ ಅವ್ರ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.